ಇದು ಬಿಳಿ ಜೋಳ. ಇಲ್ಲಿ ನೋಡಿ, ಮೊಳಕೆ ಎದ್ದೀವಿ ನೋಡಿ, ಬಾರೀಕ್ ಬಾರೀಕ್. ಇದು ನೀರು ಬಿಡ್ತಾ ಇದೆ, ಬಿಟ್ಟರೆ ಪೂರ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿ, ಈ ಥರ ಜೋಳದ ಮೊಳಕೆ ಎದ್ದು ನೋಡಿ ಇಲ್ಲಿ. ಅನ್ನದಾತ. ಅಬ್ಬಾ, ಬೆಸ್ಟ್ ಆಗ್ಲತ್ತಪ್ಪ ಚಂದ. ಇಲ್ಲಿ ನೋಡಿ, ಎಲ್ಲ ಮೊಳಕೆ. ಈ ಥರ ಪೈಪ್ ಹಾಕಿದ್ದಾನೆ. ಹ್ಮ್. ಇದು ಬಿಳಿ ಜೋಳ ಬಿತ್ತಿದ ಹೊಲ. ಈ ಥರ ಚೆನ್ನಾಗಿ ಮೊಳಕೆ ಎದ್ದಿವೆ. ಬೆಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಸುತ್ತಿ ಸುಳಿದು ಬೀಸುವ ಗಾಳಿ ನಿಮ್ಮ ದಾನ. ಈ ಥರ.